ನಾನು ನಿನ್ನೆ ಕೊರಗಜ್ಜನ ಕಡೆಗೆ ನಡೆ ಅಂತ ಒಂದು ನಡೆ ವಿಶ್ವ ಹಿಂದೂ ಪರಿಷತ್ನಿಂದ ಏನು ಆಯೋಜನೆ ಮಾಡಿದ್ರು, ಅದರಲ್ಲಿ ಮಾತನಾಡ್ತಾ ತುಂಬಾ ಸ್ಪಷ್ಟವಾಗಿ ಹೇಳಿದ್ದೆ. ನಂಗೆ ಗೊತ್ತಿಲ್ಲ ಇದನ್ನು ಯಾಕೆ ಹೇಟ್ ಸ್ಪೀಚ್ ಅಂತ ಎಲ್ಲರೂ ಕರೀತಾ ಇದ್ದಾರೋ, ಇದು ಸ್ಪೀಚ್ ಆಫ್ ಲವ್ ಅಂತ, ಸ್ಪ್ರೆಡಿಂಗ್ ಲವ್ ಅನ್ನೋದನ್ನ ನಾನು ಹೇಳ್ತಿದ್ದೀನಿ. ಇಷ್ಟು ದಿನಗಳ ಕಾಲ ಹಿಂದೂ ಹೆಣ್ಮಕ್ಳನ್ನ ಮುಸ್ಲಿಂ ಹುಡುಗರು ಪ್ರೀತಿಸೋದು, ಪ್ರೀತಿಸಿ ಮದುವೆ ಆಗೋದನ್ನ, ಈ ಪ್ರೀತಿಯನ್ನ ಎಲ್ಲರೂ ಒಪ್ಕೋಬೇಕು, ಪ್ರೀತಿ ಅನ್ನೋದಕ್ಕೆ ಅದಕ್ಕೆ ಜಾತಿ ಮತ ಪಂಥಗಳಿರಬಾರ್ದು ಅಂತ ಹೇಳ್ತಿದ್ದವರು ಈಗ ನಾನು ಅದನ್ನೇ ಹೇಳಿದಾಗ ಆಯ್ತಪ್ಪ ನೀವು ಪ್ರೀತಿಸಿ ಹಾಗಿದ್ರೆ ಅಂತ ಹೇಳಿದ್ದನ್ನ ತುಂಬಾ ಆಕ್ರೋಶಭರಿತವಾಗಿ ಸ್ವೀಕರಿಸ್ತಾ ಇರುವಂತ ಕೆಲವರ ಬಗ್ಗೆ ನೋಡಿದಾಗ ನಂಗೆ ಅನುಕಂಪ ಮೂಡುತ್ತೆ. ಆದ್ರೆ ಇದು ಸತ್ಯದ ಸಂಗತಿ ಹೌದು. ನಾನು ಹಿಂದೂ ಗಂಡ್ಮಕ್ಕಳನ್ನ ಕೇಳ್ಕೊಂಡಿದ್ದೀನಿ, ನೀವು ಜಾತಿ ಮತ ಪಂಥಗಳನ್ನ ಮೀರಿ ನೀವು ಕೂಡ ಪ್ರೀತಿ ಮಾಡುವಂತವರಾಗಬೇಕು, ನೀವು ಮದುವೆ ಆಗಬೇಕಾದಾಗ ಈ ಥರದನ್ನ ಜಾತಿ ಮತ ಪಂಥಗಳ ಎಲ್ಲೆಯನ್ನ ಮೀರುವಂತಾಗಬೇಕು ಅಂತ ನಾನು ಪ್ರೇಮದ ಸಂದೇಶವನ್ನು ಕೊಟ್ಟಿದ್ದೀನಿ ಅಂತ ಭಾವಿಸ್ತೀನಿ.
ಆ ಮುಸ್ಲಿಂ ಹುಡುಗರು ಏನಾದರೂ ಹಿಂದೂ ಹುಡುಗಿಯರನ್ನು ಪ್ರೀತಿಸಿ ಲವ್ ಮಾಡಿದ್ರೆ ಅದು ಲವ್ ಜಿಹಾದ್ ಅಂತ ಹೇಳ್ತಾರೆ. ಆದರೆ ಈಗ ನೀವು ಅದೇ ರೀತಿ ಮಾತಾಡ್ತಿದ್ದೀರಿ, ಇದು ಎಷ್ಟು ಸರಿ ಅಂತ?
ಲವ್ ಜಿಹಾದ್ನ ಕುರಿತಂತೆ ನಾನು ವಿರೋಧ ಮಾಡಿದಾಗ, ಈ ಲವ್ ಜಿಹಾದ್ನಲ್ಲಿ ಒಂದು ಅಜೆಂಡಾ ಇಟ್ಕೊಂಡು ನೀವು ಮಾಡ್ತೀರಾ ಅಂತಂದಾಗ, ಅದರಲ್ಲೂ ಅಜೆಂಡಾ ಹೇಗಿದೆ ಅಂತಂದ್ರೆ, ಲವ್ ಜಿಹಾದ್ನಲ್ಲಿ ಮೊದಮೊದಲು ಇವರು ಮುಸಲ್ಮಾನ್ ಹೆಸರಿಟ್ಕೊಂಡೇ ಹಿಂದೂ ಹೆಣ್ಮಕ್ಳನ್ನ ಬಹಳ ಹಿಂದೆ ಪ್ರೀತಿಸ್ತಾ ಇದ್ರು. ನಮ್ಮ ಹಿಂದೂ ಹೆಣ್ಮಕ್ಳು ಕೂಡ ಅದನ್ನ ಪ್ರೀತಿ ಅಂತ ಭಾವಿಸಿ ಹೋಗ್ತಾ ಇದ್ರು. ಆದ್ರೆ ಕಾಲಕ್ರಮದಲ್ಲಿ ಅವರುಗಳಿಗೆ ಗೊತ್ತಾದಾಗ ಅನೇಕ ಪ್ರಕರಣಗಳಾಯ್ತು. ಕರ್ನಾಟಕದಲ್ಲೇ ನೇಹಾ ಪ್ರಕರಣ ನಮ್ ಕಣ್ಮುಂದೆ ಇದೆ. ಈ ತರ ಮುಸ್ಲಿಂ ಹುಡುಗರು ನಮ್ಮನ್ನ ಬಳಸ್ಕೊಳ್ತಾರೆ ಅಂತ ಗೊತ್ತಾದಾಗ ಹಿಂದೂ ಹೆಣ್ಮಕ್ಳವರಿಂದ ದೂರ ಇರ್ಲಿಕ್ಕೆ ಶುರು ಮಾಡಿದ್ರಲ್ಲ. ಕಾಲಕ್ರಮದಲ್ಲಿ ಮುಸಲ್ಮಾನ್ ಹುಡುಗರು ತಮ್ಮ ಹೆಸರನ್ನ ಬದಲಾಯಿಸಿಕೊಂಡು ಹಿಂದೂ ಹೆಸರುಗಳನ್ನಾಗಿ ಮಾಡ್ಕೊಂಡು ಅವ್ರು ಈ ಪ್ರೀತಿಯ ನಾಟಕಗಳನ್ನ ಆಡ್ಲಿಕ್ಕೆ ಶುರು ಮಾಡಿದಾಗ ನಮ್ಮ ಹೆಣ್ಮಕ್ಳು ಬಲಿ ಆಗ್ತಿದ್ದಾರೆ. ಇದನ್ನ ನಾನು ಏನೋ ಗಾಳಿಯ ಸುದ್ದಿಯಾಗಿ ಹೇಳಬೇಕು ಅಂತಿಲ್ಲ. ಇತ್ತೀಚೆಗೆ ಉತ್ತರ ಪ್ರದೇಶದ ಒಂದು ಸುದ್ದಿ ಬಂದಿದೆ, ಅದಕ್ಕಿಂತ ಹಿಂದೆ ಮಧ್ಯಪ್ರದೇಶದ ಸುದ್ದಿ ಬಂದಿದೆ. ಹೀಗೆ ಅನೇಕ ಹೆಚ್ಚು ಕಡಿಮೆ ದಿನಕ್ಕೊಂದರಂತೆ ಈ ಸುದ್ದಿಗಳು ಬರ್ತವೆ. ಹಿಂದೂ ಗಂಡು ಮಕ್ಕಳ ಹೆಸರನ್ನ ಇಟ್ಕೊಂಡು ಹಿಂದೂ ಹೆಣ್ಣು ಮಕ್ಕಳನ್ನ ಪ್ರೀತಿಸಿ ಮುಸಲ್ಮಾನ್ ಹುಡುಗರು ಅವ್ರ ಜೊತೆ ದೈಹಿಕ ಸಂಪರ್ಕವನ್ನ ಬೆಳೆಸ್ಕೊಂಡು ಆ ವಿಡಿಯೋಗಳನ್ನ ಇಟ್ಕೊಂಡು ಅದರ ಮೂಲಕ ಬ್ಲ್ಯಾಕ್ ಮೇಲ್ ಮಾಡ್ತಾ ಈ ಹೆಣ್ಮಕ್ಳನ್ನ ಕನ್ವರ್ಟ್ ಮಾಡ್ಲಿಕ್ಕೆ ಪ್ರಯತ್ನ ಪಡುವಂತ ಸಂಗತಿಗಳನ್ನು ನೋಡ್ತಿದ್ದೀವಿ. ಮೊರಾದಾಬಾದ್ನಲ್ಲಿ ಒಂದು ಘಟನೆ ನಡೀತು. ಅದರಲ್ಲಿ ಒಂದು ದಲಿತ ಹಿಂದೂ ಹೆಣ್ಮಗಳನ್ನ, ಆ ಹೆಣ್ಮಗಳನ್ನ ಅತ್ಯಾಚಾರ ಮಾಡಿದಂತ ಜುಬೇರ್ ಆರಿಫ್ ಅನ್ನುವಂತ ಅವನ ಜೊತೆಗೆ ಸೇರಿದ ಮತ್ತೊಬ್ಬ ಹುಡುಗ, ಮೂರು ಜನ ಸೇರ್ಕೊಂಡು ಹಿಂದೂ ಆ ಹೆಣ್ಣು ಮಗಳನ್ನ ಬಲಾತ್ಕಾರ ಮಾಡಿದ್ರಲ್ಲ. ಮಾಡಿದ ನಂತರ ಆ ಹೆಣ್ಮಗಳು ಸ್ಟೇಟ್ಮೆಂಟ್ ಕೊಟ್ಟಿದ್ದಾಳೆ, ಈ ರೀತಿ ಮಾಡ್ಲಿಕ್ಕೋಸ್ಕರ ನಮಗೆ ಹಣ ಸಿಗುತ್ತೆ ಅಂತ ಅವ್ರು ಹೇಳ್ತಿದ್ರು ಅನ್ನುವಂಥ ಸ್ಟೇಟ್ಮೆಂಟ್ ಕೂಡ ಅಲ್ಲಿನ ಪೊಲೀಸರಿಂದ ವ್ಯಕ್ತಗೊಂಡಿರೋದು ಬಹಳ ದುರಂತಕಾರಿ ಸಂಗತಿ. ನಾನು ಇದನ್ನ ವಿರೋಧಿಸ್ಲಿಕ್ಕೆ ಹೋದ್ರೆ ನೀವು ಲವ್ ಜಿಹಾದ್ನ ವಿರೋಧಿಸ್ತೀರಾ ಅಂತ ನೀವು ಅದನ್ನ ಹೇಟ್ ಸ್ಪೀಚ್ ಅಂತ ಕರಿತೀರಾ. ನಾನು ಇದನ್ನ ವಿರೋಧಿಸೋದಿಲ್ಲಲ್ಲ. ನಾನು ಇದನ್ನ ವಿರೋಧ ಮಾಡಿದ್ರೆ ನಿಮ್ಗೆ ತಪ್ಪು ಅಂತ ಅನ್ಸೋದಾದ್ರೆ ನಾನು ಹಿಂದೂ ಹುಡುಗರಿಗೂ ಕೂಡ ಈಗ ಕರೆ ಕೊಡ್ತಿದ್ದೀನಿ, ನೀವು ಪ್ರೀತಿಸೋದೇ ಆದ್ರೆ ನೀವು ಕೂಡ ಹೀಗೆ ಪ್ರೀತಿಸೋದ್ರಲ್ಲಿ ತಪ್ಪೇನು? ಪ್ರೀತಿಗೆ ಯಾಕೆ ಬ್ಯಾರಿಯರ್ ಅಂತ ಪ್ರಶ್ನೆ ಮಾಡಿದ್ರೆ ಇದಕ್ಕೆ ವಿರೋಧ ಯಾಕೆ ಬರುತ್ತೆ ಅನ್ನೋದು ನನಗೆ ಆಶ್ಚರ್ಯ ಅಂತ ಅನ್ಸುತ್ತೆ.
ಒಂದು ವೇಳೆ ಏನೋ ಮುಸ್ಲಿಂ ಹುಡುಗರು ಹಿಂದೂ ಹುಡುಗಿಯರನ್ನು ಪ್ರೀತಿಸಿದಾಗ ಒಂದು ಸಂಘರ್ಷ ಎಲ್ಲ ಆಗ್ತದೆ.
ಈ ರೀತಿ ಉಲ್ಟಾದಾಗ ಮತ್ತೆ ಸಂಘರ್ಷ ಆಗುದಿಲ್ಲ, ಕೋಮು ಸಂಘರ್ಷ ಆಗುದಿಲ್ಲ.
ಅಲ್ಲ, ಸಂಘರ್ಷ ಯಾಕಾಗಬೇಕು? ಇದಕ್ಕೆ ಮಾಧ್ಯಮಗಳೇ ಇಷ್ಟು ದಿನ ಹೇಳ್ತಿದ್ದು ಪ್ರೀತಿಗೆ ಯಾವುದೇ ಬ್ಯಾರಿಯರ್ ಇರಬಾರ್ದು ಅಂತ. ಈ ಪ್ರೀತಿ ರಿವರ್ಸ್ ಆದಾಗ್ಲೂ ಕೂಡ ಅದಕ್ಕೆ ಬ್ಯಾರಿಯರ್ ಇರಬಾರ್ದು. ಅನೇಕ ಕಡೆಗಳಲ್ಲಿ ಮುಸ್ಲಿಂ ಹೆಣ್ಮಕ್ಳು ಹಿಂದೂ ಹುಡುಗರನ್ನ ಪ್ರೀತಿಸಿ ಓಡಿ ಬಂದಾಗ ಅವರ ಹೆಣ್ಣು ಮಗುವಿನ ಆ ತಂದೆ ತಾಯಂದ್ರು ಹುಡುಗನನ್ನ ಕೊಲ್ಲೋದು, ಕೊಚ್ಚೋದು. ಇತ್ತೀಚೆಗೆ ಕರ್ನಾಟಕದಿಂದಲೇ ಒಂದು ಸುದ್ದಿ ಬಂದಿದೆ, ಪ್ರಾಬಬ್ಲಿ ಉತ್ತರ ಕರ್ನಾಟಕದಿಂದ, ಮದುವೆ ಆಗಿ ಒಂದ್ ವರ್ಷ ಆಗಿ ಮಗು ಕೂಡ ಇತ್ತು, ಹೆಣ್ಮಗಳನ್ನ ತಾಯಿಗೆ ಹುಷಾರಿಲ್ಲ ಅಂತ ಮನೆಗೆ ಕರ್ಕೊಂಡು ಹೋದವರು ಈಗ ಮನೆಯಿಂದ ಆ ಹೆಣ್ಮಗಳನ್ನ ವಾಪಸ್ಸೇ ಕಳಿಸ್ತಾ ಇಲ್ಲ, ಮುಸ್ಲಿಂ ಹುಡುಗನನ್ನ ಮುಸ್ಲಿಂ ಹುಡುಗಿಯನ್ನ ವಾಪಸ್ ಕಳಿಸ್ತಾ ಇಲ್ಲ. ಅಕಸ್ಮಾತ್ ಅವಳು ವಾಪಸ್ ಬೇಕು ಅಂದ್ರೆ ನೀನ್ ಮತಾಂತರ ಆಗ್ಬೇಕು ಅಂತ ಹೇಳುವಂತ ಈ ತರದ ಸ್ಥಿತಿ ಇದೆಯಲ್ಲ, ಇದರ ಬಗ್ಗೆ ಯಾರು ಮಾತನಾಡದೇ ಇರುವಾಗ ನನಗನ್ಸುತ್ತೆ ಈ ವಿಚಾರದಲ್ಲಿ ಸಂಘರ್ಷದ ಪ್ರಶ್ನೆಯೇ ಇಲ್ಲ ಅಂತ ನನಗನ್ಸುತ್ತೆ.
ಏನಾದರೂ ಒಂದು ವೇಳೆ ಆದರೆ ಧಾರ್ಮಿಕವಾಗಿ ಒಂದಷ್ಟು ಸಮಸ್ಯೆ ಬರುದಿಲ್ವಾ? ಒಂದು ಧಾರ್ಮಿಕ ಪದ್ಧತಿ ಬೇರೆ ಕಡೆ ಇರ್ತದೆ.
ಈಗ ಧಾರ್ಮಿಕ ಸಮಸ್ಯೆಗಳು ಹೇಗೆ ಬರ್ತಿದೆಯೋ, ಈಗ ಹೇಗೆ ಒಂದು ಹಿಂದೂ ಹುಡುಗಿ ಮುಸ್ಲಿಂ ಹುಡುಗನ ಮದುವೆ ಆದಾಗ ಧಾರ್ಮಿಕ ಸಂಘರ್ಷಗಳಿಲ್ವೋ, ಹಾಗೆ ಇಲ್ಲೂ ಕೂಡ ಅನೇಕ ಮುಸ್ಲಿಂ ಹೆಣ್ಮಕ್ಳು ಹಿಂದೂ ಹುಡುಗರನ್ನ ಮದುವೆ ಹಾಕೊಂಡು ಅವರು ಆರಾಮಾಗಿರಬಲ್ಲರಾದ್ರೆ ಹಿಂದೂ ಹುಡುಗರು ಹೆಚ್ಚು ಹೆಚ್ಚು ಸಂಖ್ಯೆಯಲ್ಲಿ ಹೀಗೆ ಮಾಡೋದು ಒಳ್ಳೇದು ಅಂತ ನನ್ಗನ್ಸುತ್ತೆ. ಮತ್ತು ಮಾನವೀಯತೆಯ ದೃಷ್ಟಿಯಿಂದಲೂ ಇದು ಅತ್ಯಂತ ಅಗತ್ಯ ಅಂತ. ಎಲ್ಲೆಲ್ಲಿ ಹೆಣ್ಮಕ್ಳು ತೊಂದರೆಗೆ ಸಿಕ್ಕಾಕೊಂಡಿದ್ದಾರೋ ಅಲ್ಲೆಲ್ಲವೂ ಕೂಡ ಎಲ್ಲ ಜಾತಿ ಮತ ಪಂಥಗಳನ್ನ ಮೀರಿ ಎಲ್ಲರೂ ಸಹಕಾರಕ್ಕೆ ಹೋಗಬೇಕು ಅಂತ. ಉದಾಹರಣೆಗೆ ಹೆಣ್ಮಕ್ಳನ್ನ ಒಂದು ವ್ಯವಸ್ಥೆಯಲ್ಲಿ ಕೂಡ ಹಾಕುವಂತ ಪ್ರಯತ್ನ ಮಾಡಿದಾಗ, ಹೆಣ್ಮಕ್ಳನ್ನ ಬಟ್ಟೆಯಲ್ಲಿ ಕೂಡ ಹಾಕುವಂತ ಪ್ರಯತ್ನ ಮಾಡಿದಾಗ, ಅವರು ಮುಕ್ತಿ ಬೇಕು ಅಂತ ಆ ಹೆಣ್ಮಕ್ಳು ಬಯಸಿದ್ರೆ ಅವ್ರ ಜೊತೆಯಲ್ಲಿ ನಿಂತುಕೊಳ್ಳುವಂತ, ಅವರಿಗೆ ಸಹಕಾರಿಯಾಗಿ ನಿಂತುಕೊಳ್ಳುವಂತ ಉದಾರವಾದ ಮನೋಭಾವವನ್ನ ಪ್ರತಿಯೊಬ್ಬರು ತೋರಿಸಬೇಕು. ಹಿಂದೂ ಹುಡುಗರು ಈ ದಿಕ್ಕಿನಲ್ಲಿ ಯೋಚಿಸಬೇಕು ಅಂತ ನಾನು ಹೇಳಿದ್ದೀನಿ.
ಈ ಬಗ್ಗೆ ಮುನೀರ್ ಕಾಟಿಪಳ್ಳ ಅವರು ಪ್ರತಿಕ್ರಿಯೆ ನೀಡ್ತಾ ಬಹಳ ಕಠಿಣ ಮಾತುಗಳನ್ನು ಹೇಳಿದ್ರು. ಅಂದ್ರೆ ನಮ್ಗೇನು ಸಮಸ್ಯೆ ಇಲ್ಲ, ಆಗ್ಬೋದು, ಆದರೆ ಅಂದ್ರೆ Chakravarti Sulibele ಅವರಿಗೆ ಮದುವೆ ಆಗಲಿಲ್ಲ, ಆಗ ಬೇಕಾದ್ರೆ ಆಗ್ಬೋದು ಅಂತ ಹೇಳಿ.
ಮುನೀರ್ ಕಾಟಿಪಳ್ಳ ಅವರ ಮಾತುಗಳನ್ನ ನಾನು ತುಂಬಾ ಸೀರಿಯಸ್ ಆಗಿ ತೆಗೆದುಕೊಳ್ಳೋದಿಲ್ಲ. ಯಾಕೆ ಅಂತಂದ್ರೆ ಅವ್ರದ್ದೊಂದು ಸೆಲೆಕ್ಟಿವ್ ಔಟ್ರೇಜ್. ಮುನೀರ್ ಕಾಟಿಪಳ್ಳ ಯಾವತ್ತಾದ್ರೂ ಹಿಂದೂ ಹೆಣ್ಣು ಮಕ್ಕಳನ್ನ ಮುಸ್ಲಿಂ ಹುಡುಗರು ಈ ಕರ್ಕೊಂಡು ಹೋದಾಗ ಮಾತನಾಡಿದ್ದಾರಾ? ಮುನೀರ್ ಕಾಟಿಪಳ್ಳ ನೇಹಾ ಹತ್ಯೆ ವಿಚಾರದಲ್ಲಿ ಇಷ್ಟು ಗಂಭೀರವಾಗಿ ಮಾತನಾಡ್ಲಿಕ್ಕೆ ಹೊರಗೆ ಬಂದ್ರ? ಮುನೀರ್ ಕಾಟಿಪಳ್ಳ ಈ ದೇಶದಾದ್ಯಂತ ನಡೀತಾ ಇರುವಂತ ಹಿಂದೂ ಗಂಡು ಮಕ್ಕಳ ಹೆಸರನ್ನಿಟ್ಕೊಂಡು ಬರುವಂತ ಈ ಪುಂಡ ಮುಸಲ್ಮಾನರು ಹಿಂದೂ ಹೆಣ್ಣು ಮಕ್ಕಳನ್ನ ತಮ್ಮ ಬಲೆಗೆ ಬೀಳಿಸಿಕೊಂಡು ಅವರ ವಿಡಿಯೋಗಳನ್ನ ಇಟ್ಕೊಂಡು ಅವರಿಗೆ ಮೋಸ ಮಾಡುವಂತ ಈ ಪ್ರಕ್ರಿಯೆ ಕುರಿತಂತ ಮಾತನಾಡಿದಾರ ಅಂತ ಕೇಳಿದ್ರೆ ಅವ್ರು ಯಾವತ್ತೂ ಮಾತನಾಡ್ಲಿಲ್ಲ. ಈ ಮಾತುಗಳನ್ನ ನಾವು ಸಹಜವಾಗಿ ಹೇಳಿದಾಗ ಅವ್ರಿಗೆ ಕೋಪ ಬರುತ್ತೆ. ಹೀಗಾಗಿ ನಾನು ಅವ್ರನ್ನ ತುಂಬಾ ಸೀರಿಯಸ್ ಆಗಿ ತೆಗೆದುಕೊಳ್ಳೋದಿಲ್ಲ. ಆದ್ರೆ ಮುನೀರ್ ಕಾಟಿಪಳ್ಳಾಗ ನಾನು ಕೇಳುವಂತ ಪ್ರಶ್ನೆ ಒಂದೇ ಒಂದು, ಇದರಲ್ಲಿ ಗಲಾಟೆಯ ವಿಚಾರ ಎಲ್ಲಿ ಬಂತು? ನಾನು ನಮ್ಮ ಹುಡುಗರಿಗೆ ಹೇಳ್ತಾ ಇದ್ದೀನಿ, ಪ್ರೀತಿ ಮಾಡುವಾಗ ಜಾತಿ ಮತ ಪಂಥಗಳ ಎಲ್ಲೆಯನ್ನ ಮೀರಬೇಕು. ಯಾವ ಜಾತಿಯವರು ಮತ್ತೊಂದು ಜಾತಿಯವರನ್ನ ಮದುವೆ ಆಗ್ಬೇಕಾದಾದ್ರೂ ಹಿಂದೂ ಮುಂದೆ ನೋಡಬಾರ್ದು. ಹಿಂದುತ್ವವನ್ನ ಗಟ್ಟಿ ಮಾಡೋ ದೃಷ್ಟಿಯಿಂದ ಇದು ಒಳ್ಳೆಯದ್ದು. ಹಾಗೆ ಈ ಮತವನ್ನ ಮೀರುವಂತ ದೃಷ್ಟಿಕೋನವನ್ನ ಮುನೀರ್ ಕಾಟಿಪಳ್ಳ ಅವರೇ ಪ್ರೇಮ ಅನ್ನುವಂತ ವಿಚಾರದಲ್ಲಿ ಹಿಂದೆಲ್ಲ ಹೇಳಿದ್ದಾರಲ್ಲ, ಪ್ರೀತಿಯ ವಿಚಾರದಲ್ಲಿ ಬ್ಯಾರಿಯರ್ ಇರಬಾರ್ದು ಅಂತ. ಹಾಗೆ ಬ್ಯಾರಿಯರ್ನ ಮುರಿಯಕ್ಕೆ ಹಿಂದೂ ಹುಡುಗರು ಯೋಚನೆ ಮಾಡಿದಾಗ ಅವ್ರು ಇಷ್ಟು ಆಕ್ರೋಶಗೊಳ್ಳುವಂಥದ್ದು ಅಗತ್ಯ ಇರಲಿಲ್ಲ. ಬಟ್ ಆಕ್ರೋಶಗೊಂಡಿದ್ದಾರೆ ಅಂತಂದ್ರೆ ದಾಲ್ ಮೇ ಕುಚ್ ಕಾಲಾ ಹೇ ಅಂತ ಅರ್ಥ ಅಂತ ನನಗನ್ಸುತ್ತೆ.
ನೀವು ನಿಮ್ಮ ಭಾಷಣ ಮಾಡಿದಾಗಲ್ಲಿ ಶರಣ ಪಂಪೆಲ್ ಆಗ್ಬೋದು, ಹಿಂದೂ ಮುಖಂಡರು ಇದ್ರು, ಅವರು ಇದಕ್ಕೆ ಏನಂತ ಹೇಳಿ ಸಮರ್ಥಿಸಿ ಹೇಳಿದ್ರು ಅಥವಾ
ಅಫ್ಕೋರ್ಸ್ ನಾನು ಶರಣ್ ಪಂಪೇಲ್ರ ಮಾತನ್ನೇ ಮುಂದುವರಿಸಿ ಈ ಮಾತನ್ನು ಹೇಳಿರೋದು. ವಿಶ್ವ ಹಿಂದೂ ಪರಿಷತ್ ಹೇಳ್ತಾ ಇದೆ 25 ವರ್ಷಕ್ಕೆ ಹುಡುಗರು ಮದುವೆ ಆಗುವಂತಾಗಬೇಕು. ಡೆಮೋಗ್ರಫಿಕಲಿ ಹಿಂದೂಗಳಲ್ಲಿ ತುಂಬಾ ದೊಡ್ಡ ಬದಲಾವಣೆ ಬಂದ್ಬಿಟ್ಟಿದೆ, ಮುಸಲ್ಮಾನರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಹೇಗಿದೆ ಕರ್ನಾಟಕದ ಪರಿಸ್ಥಿತಿ ಅಂತಂದ್ರೆ ಮುಸಲ್ಮಾನರು ತಮ್ಮಂತಾವು ಅಲ್ಪಸಂಖ್ಯಾತರು ಅಂತ ಕರ್ಕೊಳ್ತಾರೆ. ಆದ್ರೆ ಬಜೆಟ್ ನಲ್ಲಿ ತಮಗೆ 60,000 ಕೋಟಿ ರೂಪಾಯಿ ಕೊಟ್ಟರು ಕಡಿಮೆ ಅಲ್ಲ, ಯಾಕೆ ಅಂತಂದ್ರೆ ನಾವು ದೊಡ್ಡ ಸಂಖ್ಯೆಯಲ್ಲಿದ್ದೀವಿ ಅಂತ ಹೇಳ್ತಾರೆ. ಬಜೆಟ್ ನಲ್ಲಿ ದುಡ್ಡು ಬೇಕಾದಾಗ ದೊಡ್ಡ ಸಂಖ್ಯೆ, ಆದ್ರೆ ತಮಗೆ ಮೀಸಲಾತಿಯ ವ್ಯವಸ್ಥೆ ಬೇಕು ಅಂತಂದಾಗ ಅಲ್ಪಸಂಖ್ಯಾತರು. ಹೇಗೆ ಮ್ಯಾಚ್ ಆಗುತ್ತೆ ಇದು? ಅಂದ್ರೆ ಎಲ್ಲೋ ಒಂದು ಕಡೆ ಡೆಮೋಗ್ರಫಿಕ್ ಚೇಂಜ್ ಆಗ್ತಾ ಇದೆ. ಈ ಡೆಮೋಗ್ರಫಿಕ್ ಚೇಂಜ್ ಅನ್ನ ಸರಿಪಡಿಸಬೇಕು ಅಂತಂದ್ರೆ ಇರುವಂತ ಮಾರ್ಗ ಯಾವುದು? ಇರುವಂತ ಮಾರ್ಗ ಹಿಂದೂಗಳು ಬೇಗ ಮದುವೆ ಆಗ್ಬೇಕು, 3 ಮಕ್ಕಳಾಗ್ಬೇಕು, 4 ಮಕ್ಕಳಾಗ್ಬೇಕು ಅಂತ. ಆದ್ರೆ ಹಿಂದೂಗಳು ದಡ್ಡರಲ್ಲ, ಅವರು ತಮ್ಮ ಮಕ್ಕಳನ್ನ ಚೆನ್ನಾಗಿ ಓದಿಸ್ಬೇಕು, ಒಳ್ಳೆ ಸ್ಕೂಲ್ನಲ್ಲಿ ಓದಿಸ್ಬೇಕು, ಈ ತರದ್ದೆಲ್ಲ ದೊಡ್ಡ ದೊಡ್ಡ ಆದರ್ಶಗಳನ್ನು ಇಟ್ಕೊಂಡಾಗ ಅವರು ಹೆಚ್ಚು ಮಕ್ಕಳನ್ನ ಮಾಡಿ ಈ ತರದ ಮಾಡುವಂತ ಈ ಪ್ರಕ್ರಿಯೆಗೆ ನಿರತರಾಗೋದಿಲ್ಲ. ಹೀಗಾಗಿ ನಮಗಿರುವಂತ ಒಂದೇ ಒಂದು ಆಪ್ಷನ್ ಏನು ಅಂತಂದ್ರೆ ಈ ಜನರೇಷನ್ ಗ್ಯಾಪ್ ಇದೆಯಲ್ಲ, ಈ ಗ್ಯಾಪ್ ಅನ್ನ ತಡೆಯುವಂತ ಪ್ರಯತ್ನ ಮಾಡಬೇಕು. ಮತ್ತು ಮುಸ್ಲಿಂ ಹೆಣ್ಮಕ್ಳು ಯಾರು ಹೆಣ್ಮಕ್ಳು ಮುಸ್ಲಿಂ ಇದ್ದಾರೋ ಅವ್ರು ಯಾರೂ ಕೂಡ ಹಿಂದೂಗಳಲ್ಲ ಅಂತ ಭಾವಿಸಬೇಕಾದಂತ ಅಗತ್ಯ ಇಲ್ಲ. ಯಾವುದೋ ಒಂದು ಕಾಲಘಟ್ಟದಲ್ಲಿ ಕತ್ತಿಗೆ ಹೆದರಿ ಅವರ ಹಿಂದಿನ ಪೂರ್ವಜರು ಅವರು ಕನ್ವರ್ಟ್ ಆದವರು, ಇದನ್ನ ಇವತ್ತು ಮುಸಲ್ಮಾನರು ಒಪ್ಕೊಳ್ತಾರೆ. ಹೀಗಾಗಿ ಅವರ ಮೂಲದಲ್ಲೂ ಕೂಡ ಹಿಂದುತ್ವದ ಆ ಛಾಯೆಯೇ ಇರೋದ್ರಿಂದ ನನ್ಗನ್ಸುತ್ತೆ ಹಿಂದೂ ಹುಡುಗರು ಇದನ್ನ ಸ್ವಲ್ಪ ಗಂಭೀರವಾಗಿ ಯೋಚನೆ ಮಾಡೋದು ಒಳ್ಳೇದು ಅಂತ ನನಗನ್ಸುತ್ತೆ. ನಾನು ಇದ್ರ ಬಗ್ಗೆ ಆನಂತರ ಅವರ ಜೊತೆ ಚರ್ಚೆ ಮಾಡ್ಲಿಕ್ಕೆ ಆಗ್ಲಿಲ್ಲ. ಶರಣಾದಿಯಾಗಿ ಪ್ರತಿಯೊಬ್ಬರು ಕೂಡ ಇದನ್ನು ಒಪ್ಕೊಳ್ತಾರೆ ಅಂತ ನನಗನ್ಸುತ್ತೆ.
ಈ ಮಕ್ಕಳ ಬಗ್ಗೆ ಕೂಡ ಮಾತಾಡಿದ್ರಿ. ಹಾಗಾದ್ರೆ ಮಕ್ಕಳು ಹಿಂದೂಗಳು ಕೂಡ ಹೆಚ್ಚು ಹೆಚ್ಚು ಮಾಡಬೇಕು ಅವರ ರೀತಿಯಲ್ಲಿ ಜಾಸ್ತಿ ಸಂಖ್ಯೆ.
ನಾನು ಯಾವತ್ತು ಇದನ್ನ ಬಹಳ ಗಂಭೀರವಾಗಿ ಹೇಳುವವನಲ್ಲ. ಯಾಕೆ ಅಂತಂದ್ರೆ ನನಗೆ ಅನ್ಸುತ್ತೆ ಮಕ್ಕಳ ಸಂಖ್ಯೆ ಜಾಸ್ತಿ ಆಗ್ಬೇಕು ಅಂತ. ಆದ್ರೆ ನಾನು ಹೇಳಿದ್ನಲ್ಲ, ಹಿಂದೂಗಳು ದಡ್ಡರೇನೂ ಅಲ್ಲ, ತಮ್ಮ ಮಕ್ಕಳನ್ನ ಚೆನ್ನಾಗಿ ಓದಿಸ್ಬೇಕು, ಒಂದು ಇಂಟಲೆಕ್ಚುಯಲ್ ಪೀಳಿಗೆಯನ್ನ ನಿರ್ಮಾಣ ಮಾಡಬೇಕು ಅಂತ ಹಿಂದೂಗಳು ಯೋಚನೆ ಮಾಡೋದ್ರಿಂದ ಅವ್ರು ಒಂದ್ ಮಕ್ಕಳು ಸಾಕು, ಎರಡನೇ ಮಗು ಏನಾದ್ರೂ ಇವತ್ತಿನ ತರುಣ ಹಿಂದುವಿಗೆ ಆಗ್ಬಿಟ್ರೆ ಅದು ತುಂಬಾ ದೊಡ್ಡ ನಂಬರ್. ಅಂತದ್ರಲ್ಲಿ 3-4 ನಾವು ಯೋಚನೆ ಮಾಡ್ಲಿಕ್ಕೆ ಸಾಧ್ಯವೇ ಇಲ್ಲ. ಯಾಕೆ ಅಂತಂದ್ರೆ ಅವನಿಗೆ ಆ ಮಗುವಿನ ಭವಿಷ್ಯ, ರಾಷ್ಟ್ರದ ಭವಿಷ್ಯ ಎಲ್ಲದರ ಆಲೋಚನೆ ಇದೆ. ಹೀಗಾಗಿ ನಾನು ಅವರಿಂದ ಅದನ್ನ ಬಹಳ ಗಂಭೀರವಾಗಿರುವಂತ ರೀತಿಯಲ್ಲಿ ಎಕ್ಸ್ಪೆಕ್ಟ್ ಮಾಡೋದಿಲ್ಲ. ಆದ್ರೆ ನನಗಿರುವಂತ ಒಂದು ದೊಡ್ಡ ಸಂಗತಿ ಏನು ಅಂತಂದ್ರೆ ನಮ್ಮ ಹಿಂದೂ ಹುಡುಗರು ಇವೆಲ್ಲವನ್ನು ಮೀರಿ, ಈ ಬ್ಯಾರಿಯರ್ಗಳನ್ನ ಮೀರಿ ಮದುವೆ ಆಗೋದ್ರ ಕುರಿತಂತೆ ಯೋಚನೆ ಮಾಡಬೇಕು, ಸ್ವಲ್ಪ ಗಂಭೀರವಾಗಿ ಯೋಚನೆ ಮಾಡಬೇಕು ಅನ್ನುವಂಥ ವಿಚಾರ.
ಮತಾಂತರದ ಬಗ್ಗೆ ಹಲವಾರು ವರ್ಷಗಳಿಂದ ಮಾತಾಡ್ತಾ ಬಂದಿದ್ದೇವೆ, ಅಥವಾ ನೀವು ಸಹ ಹೇಳಿದ್ರಿ. ಘರ್ ವಾಪಸಿ ಬಗ್ಗೆ ಟ್ರೈನ್ ಅಪ್ ಆಗ್ಬೇಕು ಹುಡುಗರು ಅಂತ, ಅದು ಯಾವ್ದು ಅವರು?
ಒಂದು ತುಂಬಾ ಜನರಿಗೆ, ಅದು ಮುಸಲ್ಮಾನರು ಇರಲಿ, ಕ್ರಿಶ್ಚಿಯನ್ರು ಇರಲಿ, ಅಥವಾ ನಮ್ಮಲ್ಲೂ ಕೆಲವರು ಅವರ ಆಲೋಚನೆ ಏನಿದೆ ಅಂತಂದ್ರೆ ಏಥಿಸ್ಟ್ಗಳಾಗಿದ್ವಿ, ನಾವೀಗ ವಾಪಸ್ ಹಿಂದುತ್ವಕ್ಕೆ ಮರಳಬೇಕು. ಕೆಲವರಿಗೆ ಅನ್ಸಿದೆ ನಾವು ಯಾವುದೋ ಕಾಲಘಟ್ಟದಲ್ಲಿ ಕನ್ವರ್ಟ್ ಆಗ್ಬಿಟ್ಟಿದ್ವಿ, ಈಗ ವಾಪಸ್ ಬರಬೇಕು ಅಂತ ಅನ್ಸಿದ್ರೆ ಹೇಗೆ ಕರ್ಕೊಂಡ್ ಬರ್ಬೇಕು ಅಂತ ಯಾರಿಗ್ ಗೊತ್ತಿದೆ? ಎಲ್ಲರೂ ಬಜರಂಗ್ ದಳಕ್ಕೆ ಕಾಲ್ ಮಾಡ್ಬೇಕಾ, ವಿಶ್ವ ಹಿಂದೂ ಪರಿಷತ್ಗೆ ಕಾಲ್ ಮಾಡ್ಬೇಕಾ? ಹಾಗೇನಿಲ್ಲ. ಅನೇಕರಿದ್ದಾರೆ ವಾಪಸ್ ಬರಬೇಕು ಅಂತ ಅನ್ಕೊಳ್ಳುವಂತವರು. ಅನೇಕ ಮುಸಲ್ಮಾನರು ಕೂಡ, ಸಜ್ಜನ ಮುಸಲ್ಮಾನರಿಗೂ ಕೂಡ ಅನೇಕ ಮುಸಲ್ಮಾನರ ಸಂಗತಿಗಳು ಇಷ್ಟ ಆಗದೆ ಇರುವಂತದ್ದಿವೆ. ಅದರಿಂದ ವಾಪಸ್ ಬರಬೇಕು ಅಂತ ಅವ್ರು ಬಯಸಿದ್ರೆ ಅವ್ರನ್ನ ಕರ್ಕೊಂಡ್ ಬರ್ಲಿಕ್ಕೆ ಯಾವ ಮೆಥಡ್ ಇದೆ ಅಂತ ಕೇಳಿದ್ರೆ ನಮ್ಮಲ್ಲಿ ಯಾರಿಗೂ ಗೊತ್ತಿಲ್ಲ. ಹಾಗಂತ ಮೆಥಡ್ ಇಲ್ವಾ? ಖಂಡಿತವಾಗಿಯೂ ಇದೆ. ದೇಶದಾದ್ಯಂತ ಈ ತರದೊಂದೇನ್ ಪ್ರಕ್ರಿಯೆ ನಡೀತಾ ಇದೆ, ಆ ಪ್ರಕ್ರಿಯೆಯನ್ನ ಕಂಟಿನ್ಯೂ ಮಾಡ್ಲಿಕ್ಕೆ ನನಗನ್ಸುತ್ತೆ ಅದಕ್ಕೊಂದು ಟ್ರೈನಿಂಗ್ ಆಗ್ಬೇಕು. ಯಾರು ವಾಪಸ್ ಬರ್ತಾರೋ ಅವ್ರನ್ನ ಕರ್ಕೊಂಡ್ ಬರೋದು ಹೇಗೆ, ಸಿಂಪ್ಲೆಸ್ಟ್ ರೂಲ್ಗಳು ಏನಿವೆ, ಬಂದ ನಂತರ ಅವ್ರನ್ನ ಹೇಗೆ ಜೋಡಿಸ್ಕೊಳ್ಬಹುದು ಅನ್ನೋದ್ರ ಕುರಿತಂತೆ ಒಂದು ವ್ಯವಸ್ಥಿತವಾಗಿರುವಂತ ಟ್ರೈನಿಂಗ್ ನಡಿಬೇಕು ಅಂತ ನನ್ಗನ್ಸುತ್ತೆ. ನನಗೆ ಒಂದು ಹೆಜ್ಜೆ ಮುಂದೆ ಹೋಗಿ ಹೇಳೋದಾದ್ರೆ, ಸಂತರು ತುಂಬಾ ಓಪನ್ ಆಗಿ ಕಾಲ್ ಕೊಡಬೇಕಾಗಿದೆ. ಯಾರಾದ್ರೂ ವಾಪಸ್ ಬರ್ತಾರೆ ಅಂತಂದ್ರೆ ನಮ್ಮ ಸಮಾಜಕ್ಕೆ ನಾವು ಅವರನ್ನು ಸ್ವೀಕಾರ ಮಾಡ್ತೀವಿ ಅಂತ ಸಂತರು ಹೇಳಿದ್ರೆ ಈ ಘರ್ ವಾಪಸಿಯ ಪ್ರಕ್ರಿಯೆ ಸ್ವಲ್ಪ ವೇಗವಾಗಿ ನಡೆಯುತ್ತೆ ಅಂತ ನನಗೆ.